ಒಮ್ಮೆ ಕಾಲದಲ್ಲಿ ಹಿರಿಯೂರು ಹಳ್ಳಿಯಲ್ಲಿ ಅರುಣ ಎಂಬ ಒಬ್ಬ ಬುದ್ಧಿವಂತ ಹುಡುಗನು ಹತ್ತಿರದ ಅರಣ್ಯದ ಬಗ್ಗೆ ಯಾವಾಗಲೂ ಕುತೂಹಲದಿಂದ ಕೇಳುತ್ತಿದ್ದನು. ಆ ಕಾಡಿನಲ್ಲಿ ಒಂದು ಮಂತ್ರಮಯ ಮರವಿದೆಯಂತೆ. ಅದು ಆತ್ಮವನ್ನು ಪರೀಕ್ಷಿಸಿ ಬುದ್ಧಿವಂತರಿಗೆ ಕಳೆದುಹೋದ ಶಕ್ತಿಯನ್ನು ಮರಳಿ ಕೊಡುತ್ತದಂತೆ. ಅರುಣ ಒಂದು ದಿನ ನಿರ್ಧಾರ ಮಾಡಿ ಕಾಡಿನೊಳಗೆ ಪ್ರವೇಶಿಸುತ್ತಾನೆ. ಅಲ್ಲಿ ಕಾಲಿಟ್ಟ ತಕ್ಷಣ ಮರಗಳು ಕಿಚ್ಚು ತರಲೆ ಮಾಡಿ ಮಾತನಾಡುತ್ತವೆ. ಗಾಳಿ ಮೃದುವಾಗಿ ಹಾಡುತ್ತಿತ್ತು. ಮಧ್ಯಕಾಡಿನಲ್ಲಿ ಮಂತ್ರದ ಹೊಳೆ ಹರಿಯುತ್ತಿತ್ತು. ನೀರು ಹಸಿರು ನಿಲುಪದಲ್ಲಿ ಮಿನುಗುತ್ತಿತ್ತು. ಆದರೆ ಅಲ್ಲಿ ಬರಲು ಒಂದು ಪಾತಾಳದ ಸಪಂದಿ ಮಾರುತಿಯ ರಕ್ಷಕ ಇತ್ತು. ಅದು ಪ್ರಶ್ನೆ ಕೇಳಿತು, ಪರೀಕ್ಷೆಯಲ್ಲಿ ಗೆಲ್ಲುವುದು ಶಕ್ತಿಯಿಂದಲೇನ, ಬುದ್ಧಿಯಿಂದಲೇನ? ಅನುಭವಗಳಿಂದ ಮುಕ್ತನಾದ ಅರುಣ ಕೊನೆಗೆ ಒಂದು ದೊಡ್ಡ ಬಳ್ಳಿ ಬೆಳೆದ ಮರವನ್ನ ಕಂಡನು. ಮರವೂ ಮಾತನಾಡುತ್ತಿತ್ತು, ಬಯಸಿದ್ದು ಶಕ್ತಿ, ಆದರೆ ನೀನು ಪಡೆದಿದ್ದು ಧೈರ್ಯ, ಬುದ್ಧಿ ಮತ್ತು ಹೃದಯದ ಶುದ್ಧತೆ. ಅರುಣ ಮುಂದೆ ನಿಂತಾಗ ಮರವು ತನ್ನ ಎಲೆಗಳಿಂದ ಪ್ರಕಾಶ ಹೊರಬಿಟ್ಟಿತು ಮತ್ತು ತನ್ನ ಹೃದಯವಂತಿಕೆಯ ಶಕ್ತಿ ಅವನಿಗೆ ನೀಡಿ ನಗಿತು. ಮರವಿನಿಂದೊಂದು ತೇಜೋಮಾನ ಕಂಗಣ ಹೊರಬಂದು ಅರುಣನ ಕೈಗೆ ಬಿದ್ದಿತು. ಇದು ಮಂತ್ರಪೂರ್ಣ ಬುದ್ಧಿಯ ಸಂಕೇತ. ಅದನ್ನು ಧರಿಸುತ್ತಿದ್ದಂತೆ ಅರುಣನ ದೇಹ ಪ್ರಕಾಶಿಸುತ್ತಿತ್ತು. ಅರುಣ ಮರಳಿದಾಗ ಹಳ್ಳಿ ಜನರು ಅವನನ್ನು ನೋಡಿ ಆಶ್ಚರ್ಯಚಕಿತರಾದರು. ಅವನು ತನ್ನ ಅನುಭವವನ್ನು ಹಂಚಿದನು. ಮಂತ್ರವಿದೆ, ಆದರೆ ಅದಕ್ಕೆ ತಯಾರಿ ಬೇಕು, ಧೈರ್ಯ, ಶುದ್ಧ ಹೃದಯ ಮತ್ತು ಸತ್ಯದ ಮೇಲೆ ನಂಬಿಕೆ. ಕಥೆಯ ಪಾಠ: ಮಂತ್ರವಿರುವ ಮರವು ತೇಜಸ್ವಿಯಾದ ನೆನಪು, ಬುದ್ಧಿಯೂ ಧೈರ್ಯವೂ ಇರುವವನಿಗೆ ಮಾತ್ರ ಸಹಾಯ ಮಾಡುತ್ತದೆ. ಹೊರಗಿನ ಶಕ್ತಿ ಬೇಕಾದರೆ ಒಳಗಿನ ಶಕ್ತಿ ಮೊದಲು ಬೆಳೆಸಬೇಕು. ಅರುಣ ಉತ್ತರಿಸಿದ, ಬುದ್ಧಿಯೇ ಶಕ್ತಿಯ ಅಪ್ಪಟ ರೂಪ. ಸಪಂದಿ ನಗುಹರಿದು ನದಿ ದಾಟಲು ದಾರಿ ಕೊಟ್ಟಿತು.